తాంధ నమస్కార ని ఆశీర్వదం ఇవతిన జన్మదిన ఎలా తాము ఆశీర్వాద విచార విచార ನನಗೆ ಈಗ ಮೂರು ಜನ ಮಕ್ಕಳ ಒಂದು ರಾಯಣ್ಣ ಎರಡು ನಮಗೆ ಪ್ರಾಶಿ ಮಾಡುವ ಈ ಮೂರು ಜನ ಜೊತೆ ನಾನು ಬರ್ಡೇ ಸ್ಪ್ರೆಡ್ ಮಾಡಬೇಕಾಗಿತ್ತು ಮಾಡಬೇಕು ಯಾಕಂದರೆ ನಮ್ಮ ಡೈರೆಕ್ಟ್ರಾಗಲೇ ಹೇಳ್ದಂಗೆ ನಾನು ನಮಗೆ ಒಂದು ಏಳು ಸೆಂಟ್ರಲ್ಲಿ ಅದರಲ್ಲಿ ಒನ್ ಸೆವೆಂಟಿ ಫೈವ್ ಡೇಸ್ ಆಯಿತು ಅದರಲ್ಲಿ ಒಂದು ದಾವಣಗೆರೆ ಬೇಕು ಸೊ ಉತ್ತರ ಕರ್ನಾಟಕ ಅಂದರೆ ನನಗೆ ತುಂಬಾ ಸ್ಪೆಷಲ್ ಸೊ ನಾನು ಮನೆಯಲ್ಲಿ ಮಕ್ಕಳು ಹೆಂಡತಿ ಮಕ್ಕಳು ನನ್ನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಅವ್ರ ಜೊತೆ ಬರ್ಡೇ ಸ್ಪೆಂಡ್ ಮಾಡಿದೆ ನಾನು ಉತ್ತರ ಕರ್ನಾಟಕಕ್ಕೆ ಹೇಳ್ತಿದ್ದೀನಿ ಅಂದರೆ ಇಟ್ ಮೀನ್ಸ್ ಎವ್ರಿ ಥಿಂಗ್ ಇನ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಉತ್ತರ ಕರ್ನಾಟಕಕ್ಕೆ ಐ ಲವ್ ಯು ಸೋ ಮಚ್ ನಾನು ಈ ಸಿನಿಮಾ ಒಂದು ಇಟ್ರೆ ಒಂದು ಯುವ ಎಸ್ ಚಾಮ್ರಾಟ್ ಚಿರಂಜೀವಿ ಸರ್ಜಾ ಆ್ಯಂಡ್ ಐನ್ಸ್ ಆ್ಯಂಡ್ ಏನಿದೆ ನಮ್ಮನೆಯ ಪ್ರೀತಿಯ ಪೌರ್ ಸ್ಟಾರ್ ಸ್ಟಾರ್ ಐ ಸೋ ಮಚ್ ನಮಗೆ ಕಂಡು ಟೆನ್ ತರ್ಟಿ ಟ್ರಕ್ ಸಮಯ ಆಗಿದೆ ತುಂಬಾ ಖುಷಿ ಆಯಿತು ಮಾರ್ಟಿನ್ಯೂ ಇದೇ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತದೆ ವಿಜಯದಶಮಿ ದಿವಸ ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ರೂಪಾಯಿ ನಮ್ಮ ಸಿನಿಮಾ ನಮ್ಮ ಪಟ್ಟು ವಿಜಯ ಸಿಕ್ಕಿದೆ ಆ್ಯಂಡ್ ನಿಮಗೆಲ್ಲರೂ ಆಶೀರ್ವಾದ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ ಈ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಫಸ್ಟು ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡ್ತೀನಿ ನಮ್ಮ ಡಾನ್ಸ್ ಪೋರೋಗ್ರಾಫ್ ಮಾಡಿದರೆ ಮುರಳಿ ಮಾಸ್ಟರ್ ಆಗಿರ್ಬೋದು ಆ್ಯಂಡ್ ಇಮ್ರನ್ ಮಾಸ್ಟರ್ ಆಗಿರ್ಬೋದು ಮುರಳಿ ಮಾಸ್ಟರ್ ಆಗಿ ಅವರಿಗೆ ಹದಿನೇಳು ದಿವಸ ಶೂಟ್ ಮಾಡಬೇಕು हाँ दौड़ दिवस तुम डिफ्रेंट डिफ्रेंट लोकेशन शूट थैंक यू सो मच फॉर दपर्चुनिटी मास्टर नहीं ना चांस को थैंक यू सो मच ना इंदिरा मास्टर इंदिरा मास्टर जो जीवन सा जीवन में सांगे जीवन पढ़ पढ़ इत सा फ्लैट इन्सीडेट कमिंग ಇಟ್ಸ್ ಆಕ್ಷನ್ ಟಾಪ್ ನನ್ನ ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಫಂಡಿ ಅಪರ್ಚುನಿಟಿ ಮಾಸ್ಟರ್ ಇಟ್ ಮೀನ್ಸ್ ಆ್ಯಕ್ಚುಲಿ ಅದ್ದೂರಿಂದ ಅವ್ರು ಹೇಳಿದ್ರು ನಮ್ಮ ಹೋಗಿ ಮೊಸರು ಟೈರಾಗಿತ್ತೋ ಅವ್ರಿಗೆ ಕೂತ್ಕೊಂಡಿದ್ದೆ ಅಂತ ಅದ್ರ ಕಂಟಿನ್ಯೂಷನ್ ಮಾರ್ಚ್ ಕೇಳಿಸ್ಕೊಳ್ಳಿ ಇಮಿಡಿಯೇಟ್ ಆಗಿಂಟು ಮಾಸ್ಟರ್ ಮಾಸ್ಟರ್ ಅಂತ ಏನು ಮಾಡೋ ಆಗುತ್ತಾರೆ ಥಿಯೇಟ್ರಲ್ಲಿ ಜನ ಮಿನಿ ಬ್ಯೂಸಿ ನೋಡೋದು ಏನ್ ರಾವ್ಯವ್ ನಮ್ಗೆ ಬ್ಯೂಸಿ ಥ್ಯಾಂಕ್ ಯು ಸೋ ಮಚ್ ಮಾಸ್ಟರ್ ಅಂಡ್ ಲಕ್ಷ್ಮಣ ಮಾಸ್ಟರ್ ಎಕ್ಸ್ಟ್ರಾಡಿನ ಸ್ಟೋರಿ ಮಾಡಿದರೆ ಥ್ಯಾಂಕ್ ಯು ಸೋ ಮಚ್ ರಾಮ ಮಾಸ್ಟರ್ ಆ್ಯಂಡ್ ಗಣೇಶ್ ಮಾಸ್ಟರ್ ಕಶ್ಮೀರ್ ಎಪಿಸೋಡಲ್ಲಿ ಒಂದು ಸ್ಟಾಂಕ್ ಮಾಡಿದರೆ ಮಾಡಿದರೆ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ಆಟ ನಮ್ಮ ಡಿ ಒ ಪಿ ಸತ್ಯ ಇರೋ ಸರ್ ಕ್ಯಾಮ್ರಾ ಹ್ಯಾಂಡ್ ಮಾಡಿದ್ದಾರೆ ಅದೂ ರೀತಿ ನಾನು ಇಂಟ್ರೊಡಕ್ಷನಲ್ಲಿ ನನ್ನದು ಪ್ಯಾಚ್ ವರ್ಕಲ್ಲಿ ಮಾಡಿದಾಗ ನಾನು ಇಂಟ್ರೊಡಕ್ಷನ್ ಶೂಟ್ ಮಾಡಿದ್ದು ಸತ್ಯ ಎಗಡೆ ಸರ್ ಈಗ ಅದಾದಮೇಲೆ ಈಗ ಮಾರ್ಟಿನಲ್ಲಿ ಸತ್ಯರೆ ಸರ್ ಕೇಳ್ತಾ ಇದೆ ಸೊ ವಿಷಲ್ ಕವೀಟಾಗಿ ನಮ್ಗೆ ಅದಾದಮೇಲೆ ನನ್ನ ಕಾಸ್ಟ್ಯೂಮ್ ಒಂದೊಂದು ಸರಿ ಒಂದೊಂದು ಥರ ಇರುತ್ತೆ ಮಾರ್ಟ್ ಥರ ಬರ್ತಿದ್ದೆ ಒಂದೊಂದು ಸರಿ ಆ ಥರ ಅರ್ಜೆಂಟ್ ಥರ ಬರ್ತಿದ್ದೆ इट इस नम चेतन चेतनों के थैंक यू सो मच टॉर्चर को नम एंटर टीम और थैंक यू थैंक यू सो मच्लोर ट्रविंग हार्ट फ्रेंड ಸರ್ಡ್ಯೂಸರ್ಬೇಕು ಅಂತಾರೆ ಸೊ ಈ ಒಂದು ಹೀರೋಗೆ ಯಾವತ್ತೆ ರಿಪ್ಯೂಟೇಶನ್ ಅನ್ನೋದಿರುತ್ತೆ ಬಜೆಟ್ ನೀರು ಹೀರೋ ಅಷ್ಟು ಯಾರು ಇನ್ವೆಸ್ಟ್ ಮಾಡಲ್ಲ ಬಟ್ ಆದರೂ ಪರವಾಗಿ ನಾವು ಜನರೇಟ್ ಮಾಡ್ತೀವಿ ಅಂದರೆ ನನಗೆ ಮನ್ಸಿರುವಂಥ ಪ್ರೊಡ್ಯೂಸರು ಸರ್ ಕೊನೆಯವರೆಗೂ ಹೋರನ್ನ ನಡಿತೇ ಇದೆ ನೀವು ಹೇಳ್ತೀರಲ್ಲ ಓಡ್ರಿ ಓಡ್ರಿ ಓಡ್ರೋ ಅಂತ ನನಗೆ ನಮ್ಮ ಹೋದಯಲ್ಲ ಹೋರಾಟ ಮಾಡ್ತಾನೆ ಮಾಡ್ತೇನೆ ಮಾಡ್ತೇನೆ ನಮಗಿದ್ರು ಸೊ ಅಕ್ಟೋಬರ್ ಹನ್ನೊಂದನೇ ತರೀಕು ರಿಲೀಸನ್ ಆ್ಯಂಡ್ ನನಗೆ ಫಸ್ಟ್ ಚಾನ್ಸ್ ಕೊಟ್ಟಂತೆ ಡೈರೆಕ್ಟರ್ ಎ ಪಿ ಅರ್ಜುನ ಸೊ ಈಗ ಹನ್ನೆರಡು ವರ್ಷ ನನ್ನ ಕಾಂಬಿನೇಷನ್ ಬಿಟ್ಟಿರೋದು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಹಿಂಗ್ ಇರುತ್ತೆ ನಿಮಗೆ ಕನ್ನಡದಲ್ಲಿ ಪ್ರತಿಯೊಂದು ಡೈಲಾಗು ಕಲಿತು ಇನ್ನೊಂದು ಟ್ರಾಂಟ್ ತೊಗೊಳ್ಳೋಲ್ಲ ಅಂತ ಹೇಳಿ ಕನ್ನಡದಲ್ಲೇ ಮಾತಾಡಿ ಶೂಟಿಂಗ್ ಮಾಡಿದರು ಅಂಡ್ ಥ್ಯಾಂಕ್ ಯು ಸೋ ಮಚ್ ದಿ ಇಂಟೈರ್ ಟೀಮ್ ಮ್ಯೂಸಿಕ್ ಅಲ್ಲೇ ಪ್ರತಿ ಮನೀಶಮ್ಮ ಸರ್ ಮನೀಶಮ್ಮ ಸರ್ ಥ್ಯಾಂಕ್ ಯು ಸೋ ಮಚ್ ವಂಡರ್ಫುಲ್ ಮ್ಯೂಸಿಕ್ ಇನ್ನೂ ಒಂದು ಸಾಂಗ್ ಇದೆ ಅದರ ಮೇಲೆ ನಾವು ಥಿಯೇಟ್ರಲ್ಲಿ ನೋಡಿದೆ ಅಂತ ಒಂದು ಥಿಯೇಟರ್ ಅದಾದಮೇಲೆ ಇದಾದ್ಮೇಲೆ ಮಾಡಬೇಕು ರವಿ ಬೋಸರ್ ಅವರು ಮಾಡಿದರೆ ಈ ಸಿನಿಮಾದಲ್ಲಿ ಅವರು ಒಂದು ಹೀರೋ ಏಕೆಂದರೆ ಇಡೀ ಎಂಟೈಯರ್ ಸಿನಿಮಾ ಎಕ್ಸ್ಟ್ರಾಡಿನರಿ ರೆಕಾರ್ಡಿಂಗ್ ಇರುತ್ತೆ ಇಟ್ ವಿನ್ ಬಿ ಎ ಟ್ರೀಟ್ ಫಾರ್ ಎವ್ರಿಬಿ ನಮಗೆ ಒಂದೇ ನಂಬಿಕೆ ಒಂದು ಪ್ರಯತ್ನದಿಂದ ನಮ್ಮ ಕನ್ನಡಿಗರ ಯಾವುದೇ ನಮ್ಮ நீ நம் ஜத்தயீர்வாதீங்க அக்டோபர் தாரிக்கும் நீல் குடும்ப சுக்கவார சினிமா நோய் ஆசீர்வாத நம்ம யாவரீத்திரி கே அஷ்டே பாதாபூத்தி ஷத்தையுட்டோம் மாதிரி ಈ ಸಿನಿಮಾದ ಸ್ಟೋರಿ ಸ್ಕ್ರೀನ್ ಮಾಡಿರೋದು ಆಕ್ಷನ್ ಕಿಂಗ್ ಅವರು ಒಂದು ಟಚ್ ಇರುತ್ತೆ ಇಂಟೋದು ದಯವಿಟ್ಟು ಅಕ್ಟೋಬರ್ ಹನ್ನೊಂದನೇ ತಾರೀಕು ನೋಡಿ ಆಶೀರ್ವಾದ ಓಕೆನಾ ಥ್ಯಾಂಕ್ ಯು ಮಚ್ ಅಕ್ಟೋಬರ್ ಹನ್ನೊಂದನೇ ತಾರೀಕು